ಟಿಕೆಟ್ ಟಿಕೆಟ್ ಅಂತ ಕಂಡಕ್ಟರ್ ಬಂದ. ಒಬ್ಬ ಹೆಣ್ಮಕ್ಳು ಕೂದ್ಲಾಕ ಎದ್ರಿಕೊಂಬಿಟ್ಲು. ಕಂಡಕ್ಟರ್ ಗಾಬರಿ ಆಗಿಬಿಟ್ಟ, ಬೆಂಗಳೂರು ಕಂಡಕ್ಟರ್. ತಾಯಿ ಏನಾಯ್ತಮ್ಮ? ಮೈಯಾಗ ಅಣ್ಣಮ್ಮ ಬಂದಾಳ. ಅಯ್ಯೋ ತಾಯಿ ಯಾಕೆ ಬಂದ್ಲಮ್ಮ? ಟಿಕೆಟ್ ಕೇಳಿದೆಲ್ಲ. ಅಯ್ಯೋ ಟಿಕೆಟ್ ಕೊಡಬೇಡ ತಾಯಿ, ಕೋಪಸ್ಕೋಬೇಡ ತಾಯಿ, ಎಲ್ಲಿಗೆ ಇಳಿಬೇಕಮ್ಮ ಅಂದ. ಕಲಾಸಿ ಪಾಳ್ಯ ಅಂದ. ಕಲಾಸಿ ಪಾಳ್ಯದಾಗ ಹೋಗ್ಲಿಲ್ರಿ ಬಸ್ಸದು. ಅಕ್ಕಿ ಗುಡಿಸಲು ಮುಂದೆ ಹೋತ್ರಿ. ಅಕ್ಕಿ ಗುಡಿಸಲು ಮುಂದೆ ಅಕ್ಕಿ ನೆಳಿಸಿ ನಮಸ್ಕಾರ ಮಾಡಿ, ತಾಯಿ ನನ್ನ ಕಾಡಬೇಡಮ್ಮ, ನನ್ನ ಮಕ್ಕಳಂದಿಗ. ಆಯ್ತು ಆಯ್ತು ಒಳ್ಳೇದಾಯ್ತು ಕಂದ, ಹೋಗ್ಬಾ ಹೋಗ್ಬಾ. ಇದನ್ನ ನಮ್ಮದು ಹುಬ್ಬಳ್ಳಿ ಮುದುಕಿ ನೋಡಿ ಬಿಡ್ತೀರಿ. ಏ ಮೈಯಾಗ ದೇವರು ಬಂದ್ರೆ ಟಿಕೆಟ್ ತೊಗೊಳಂಗಿಲ್ಲ ಕಂಡಕ್ಟರ್. ಮಾಡ್ಬೇಕ ಬಂತು ಹುಬ್ಬಳ್ಳಿಗೆ ಸೌದತ್ತಿ ಬಸ್ ಹತ್ತಿ ಕುಂತ ಟಿಕೆಟ್ ಟಿಕೆಟ್ ಅಂತ ಕಂಡಕ್ಟರ್ ಬಂದ. ನಮ್ಮ ಕಂಡಕ್ಟರ್ ಕಾಮನ್ ಸೆನ್ಸ್ ಜಾಸ್ತಿ, ಕೂದ್ಲ ಕೆದರಿಕೊಂಡು ತೆಗಿತು. ಇದು ಅಂಜಲೆಲ್ಲ ಅಳಕ್ಲಿಲ್ಲ ನಮ್ಮ ಕಂಡಕ್ಟರ್. ಹ್ಞೂ ಏನಾಗೈತೆ ಅಂತ. ಮೈಯ ಎಲ್ಲಮ್ಮ ಬಂದಾಳ, ಸೌದತ್ತಿ ಎಲ್ಲಮ್ಮ. ನಮ್ಮ ಕಂಡಕ್ಟರ್ ಏನ್ಬೇಕ್ರಿ, ಎರಡು ಟಿಕೆಟ್ ತಗೋ ನೀನಂದು, ನಿಂದೊಂದು ಹಾಕಿದೊಂದು. ಹಾಂ ಇಲ್ಲಿ ಒಬ್ಬರಿಗೆ ಜಾಗ ಇಲ್ಲ, ಇಬ್ಬಿಬ್ಬರು ಕುಂತೀರೇನ? ಗಾಬರಿ ಬಿಡ್ತೀರ ಮುದುಕಿ. ಅಯ್ಯಯ್ಯಪ್ಪ ಬೇಡಯ್ಯಪ್ಪ ಒಂದೇ ಟಿಕೆಟ್ ಕೊಡಂದು. ಮತ್ತೆ ಎಲ್ಲವ ಇಳಿದು ಒಂದು ಹಾಕಿ. ಆ ಮುದುಕಿ ಕೆಳಗೆ ಬಂದು ಕಂಡಕ್ಟರ್ ಕೇಳ್ತಲ್ಲಯ್ಯಪ್ಪ, ಬೆಂಗಳೂರಾಗ ಅಂಜಿ ಸತ್ತವ ಡ್ರೈವರ್ ಕಂಡಕ್ಟ್ರ, ಅಷ್ಟು ಬ್ಯಾಗ್ನಾಗಿನ ರೊಕ್ಕ ಹಾಕಿ ಉಡ್ಯಾಗ ಹಾಕಿದೆ, ನಿನಗೆ ಯಾಕೆ ಅಂಜಿಕೆ ಬರಲಿಲ್ಲ? ನನಗೂ ನೌಕರಿ ಇಲ್ದಾಗ ಮೈಯಾಗ ಹನುಮಪ್ಪ ಬರ್ತಿದ್ದ ಅಂದವ. ಮಾಡಾಕ ಕೆಲಸ ಇರಲಿಲ್ಲ ಅಂದ್ರೆ ಮೈ ಮ್ಯಾಗ ದೇವರು ದೆವ್ವ ಬರ್ತಾವ್ರಿ. ಮೈ ತುಂಬ ಕೆಲಸ ಹಚ್ಕೊಳ್ರಿ. ಯಾ ದೇವರು ಯಾ ದೆವ್ವ, ಕಾಯಕವೇ ಕೈಲಾಸ.